ಹಿಂದಿನ ಭಾಗದಲ್ಲಿ ಪ್ರತಿದಿನ ಆಫೀಸ್ ಮುಗಿಸ್ಕೊಂಡು ಸಮಯಕ್ಕೆ ಸರಿಯಾಗಿ ಮನೆಗೆ ಬರ್ತಿದ್ದ ಸಾಕ್ಷಿ ಇವತ್ತು ಎಷ್ಟೇ ರಾತ್ರಿ ಆದರೂ ಕೂಡ ಮನೆಗೆ ಬಂದಿರಲ್ಲ. ಮನೇಲಿ ಅತ್ತೆ, ಮಾವ, ಗಂಡ ಎಲ್ಲರೂ ತುಂಬ ಟೆನ್ಷನ್ ಆಗಿರ್ತಾರೆ. ಪ್ರವೀಣ್ ಸಾಕ್ಷಿನ ಹುಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾನೆ. ಸಾಕ್ಷಿ ಪ್ರತಿದಿನನೂ ಮನೆಗೆ ಬರ್ತಿದ್ದೋಳು ಇವತ್ತು ಯಾಕೆ ಬಂದಿಲ್ಲ, ಎಲ್ಲಿ ಹೋಗಿದ್ದಾಳೆ? ಈ ಒಪ್ಪಂದದ ಮದುವೆ ಒಪ್ಪಂದವಾಗಿ ಉಳ್ಕೊಳ್ಳುತ್ತಾ ಅಥವಾ ಹೊಸ ತಿರುವು ಪಡ್ಕೊಳ್ಳುತ್ತಾ ಅನ್ನೋದನ್ನ ಇವತ್ತಿನ ಎಪಿಸೋಡಲ್ಲಿ ನೋಡೋಣ. ಪ್ರವೀಣ್ ಅವನಿಗೆ ಗೊತ್ತಿರೋ ಎಲ್ಲ ಜಾಗದಲ್ಲೂ ಹುಡುಕ್ತಾನೆ, ಆದರೆ ಸಾಕ್ಷಿ ಮಾತ್ರ ಎಲ್ಲೂ ಸಿಗೋದೇ ಇಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಬೇಜಾರು ಮಾಡಿಕೊಂಡು ಒಬ್ಬನೇ ಯೋಚನೆ ಮಾಡ್ತಾ ಬರ್ತಾ ಇರ್ತಾನೆ. ಅಷ್ಟರಲ್ಲೇ ಅಲ್ಲೇ ಪಕ್ಕದಲ್ಲಿ ಯಾರೋ ಜೋರ್ ಜೋರಾಗಿ ಮಾತಾಡೋದು ಕೇಳಿಸುತ್ತೆ. ನೋಡು ತರುಣ್, ನನಗಿವಾಗ ಮದುವೆ ಆಗಿದೆ, ಇನ್ಮೇಲಾದರೂ ನನ್ನ ನೆಮ್ಮದಿಯಾಗಿ ಇರೋಕ್ ಬಿಡು. ಏನೋ ಗೊತ್ತಿಲ್ಲದೆ ನಿನ್ನ ಪ್ರೀತಿ ಮಾಡಿದ ತಪ್ಪಿಗೆ ತುಂಬ ಅನುಭವಿಸಿದ್ದೀನಿ. ನಿನ್ನಂಥವ್ನು ಬಂದಮೇಲೆ ನನ್ನ ಜೀವನದಲ್ಲಿ ಹುಡುಗರು ನೋಡಿದ್ರೇ ಭಯ ಅನ್ನಿಸ್ತಿದೆ, ಯಾರನ್ನು ನಂಬಲೇಬಾರ್ದು ಅಂತ ಅನ್ನಿಸ್ತಿದೆ.
ಅರೆ, ಈ ಧ್ವನಿ ಕೇಳಿಸ್ಕೊಂಡ್ರೆ ಸಾಕ್ಷಿ ಧ್ವನಿ ಇದ್ದಾಗೆ ಇದೆಯಲ್ಲ. ಸಾಕ್ಷಿ, ಸಾಕ್ಷಿ, ಎಲ್ಲಿದ್ಯಾ ಸಾಕ್ಷಿ ನೀನು?
ಪ್ರವೀಣ್!
ಸಾಕ್ಷಿ, ಏಯ್, ಯಾರೋ ನೀವೆಲ್ಲ? ಯಾಕೋ ನನ್ನ ಹೆಂಡ್ತಿನ ಹಿಡ್ಕೊಂಡಿದ್ದೀರಾ? ಬಿಡ್ರೋ ಅವಳನ್ನ. ಓ, ಇವನೇ ನಾನು ನಿನ್ನ ಮದುವೆ ಆಗಿರೋ ಹೀರೋ. ನೋಡು, ಒಂದು ಹೆಜ್ಜೆ ಮುಂದೆ ಇಟ್ರೆ ಈ ನಿನ್ನ ಸುಂದರವಾಗಿರೋ ಹೆಂಡ್ತಿನ ಇಲ್ಲೇ ಸಾಯಿಸ್ಬಿಡ್ತೀನಿ. ಏಯ್, ಹಾಗೆಲ್ಲ ಮಾಡಬೇಡ, ಪಾಪ ಕಣೋ ಅವಳು, ಅವಳನ್ನ ಬಿಟ್ಬಿಡೋ. ಯಾಕೋ ಹೀಗೆಲ್ಲ ಮಾಡ್ತಿದ್ಯಾ ಅವಳಿಗೆ? ಓ, ಪಾಪನಾ? ಸರಿ, ಹಾಗಾದ್ರೆ ನಿನ್ನ ಹೆಂಡ್ತಿನ ನಾನು ನಿನಗೆ ಬಿಟ್ಬಿಡ್ತೀನಿ, ಆದರೆ ಒಂದೇ ಒಂದು ಕಂಡೀಷನ್ನು ಅಷ್ಟೆ. ಸರಿ, ಅದೇನು ಕಂಡೀಷನ್ ಅಂತ ಹೇಳು ಮೊದಲು. ಅಯ್ಯೋ, ಅಂಥದ್ದೇನೂ ಇಲ್ಲ, ತುಂಬ ಸಿಂಪಲ್. ಕಾಲೇಜಿಂದನೂ ನಾನು ಟ್ರೈ ಮಾಡ್ತಾನೆ ಇದ್ದೀನಿ ಇವಳನ್ನ ಪ್ರೀತಿ ಮಾಡೋಕ್ಕಲ್ಲ, ಈ ಅಂದಾನ ಒಂದು ದಿನದ ಮಟ್ಟಿಗೆ ನಾನು ಸ್ವಂತ ಮಾಡ್ಕೊಳ್ಳೋಕೆ. ಆದರೆ ನಿನ್ನ ಹೆಂಡ್ತಿ ನಾನು ಹೇಳಿದ ಮಾತೇ ಕೇಳ್ತಾ ಇಲ್ಲ. ಅದಕ್ಕೆ ಇವಾಗ ಹೆಂಗೂ ನೀನೇ ಬಂದಿದ್ಯಲ್ಲ, ನೀನೇ ಒಪ್ಸ್ಬಿಡು. ಏನೋ ಮಾತಾಡ್ತಾ ಇದೀಯ ನೀನು?
ತರುಣ್ ಹೇಳೋ ಮಾತು ಕೇಳಿ ಪ್ರವೀಣ್ಗೆ ತುಂಬ ಕೋಪ ಬರುತ್ತೆ. ಅದೇ ಕೋಪದಲ್ಲಿ ತರುಣ್ಗೆ ಹೇಗೆ ಬೇಕೋ ಹಾಗೆ ಹೊಡಿತಾ ಇರ್ತಾನೆ. ಆದರೆ ಅದೇ ಸಮಯಕ್ಕೊಬ್ಬ ರೌಡಿ ಪ್ರವೀಣ್ಗೆ ಹೊಡೆಯೋಕೆ ಬರ್ತಾನೆ. ಅಯ್ಯೋ ಪ್ರವೀಣ್!
ಸಾಕ್ಷಿ, ಅಯ್ಯೋ ಪಾಪಿಗಳ, ಇದೇನು ಮಾಡಿಬಿಟ್ರು? ಸಾಕ್ಷಿ, ನೀನು ಯಾಕೆ ಇಲ್ಲಿಗೆ ಬಂದೆ? ಸಾಕ್ಷಿ, ಇಲ್ಲಿ ನೋಡು ಸಾಕ್ಷಿ, ಕಣ್ಬಿಡು ಸಾಕ್ಷಿ. ಅಯ್ಯಯ್ಯೋ, ಇದೇನು ಮಾಡಿಬಿಟ್ಯೋ ನೀನು? ನಾವು ಬಂದಿದ್ದೇ ಬೇರೆದಕ್ಕೆ, ಆದರೆ ಅವಳ ಜೀವನೇ ಹೋಗೋ ಹಾಗೆ ಹೊಡೆದಿದ್ಯಲ್ಲೋ. ಮೊದಲು ಇಲ್ಲಿಂದ ಹೋಗೋಣ, ಇನ್ನೂ ನಾವು ಇಲ್ಲೇ ಇದ್ರೆ ಮುಗೀತು ನಮ್ಮ ಕತೆ. ಬಾರೋ ಬೇಗ. ಸಾಕ್ಷಿ, ಇಲ್ಲಿ ನೋಡು ಸಾಕ್ಷಿ, ಸ್ವಲ್ಪ ಕಣ್ಬಿಟ್ಟು ನೋಡು ಸಾಕ್ಷಿ, ನಾನಿದ್ದೀನಿ ಸಾಕ್ಷಿ, ಕಣ್ಬಿಡು ಸಾಕ್ಷಿ.
ಆ ಜಗಳದಲ್ಲಿ ಸಾಕ್ಷಿಗೆ ತುಂಬ ಜೋರಾಗಿ ಹೊಡೆತಾ ಬೀಳತ್ತೆ. ಅದರಿಂದ ಪಾಪ ಅವಳಿಗೆ ಪ್ರಜ್ಞೆನೇ ಇರೋದಿಲ್ಲ. ಪ್ರವೀಣ್ ಸಾಕ್ಷಿನ ಬೇಗ ಬೇಗ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾನೆ.
ಡಾಕ್ಟರ್ ಕೂಡ ತುಂಬ ಕ್ರಿಟಿಕಲ್ ಆಗಿದೆ, ಯಾವುದು ಏನು ಅಂತ ಇವಾಗಲೇ ಹೇಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸಾಕ್ಷಿಗೆ ಹೀಗಾಗಿರೋ ವಿಷಯ ಕೇಳಿ ಅತ್ತೆ ಮಾವನೂ ತುಂಬ ಟೆನ್ಷನ್ ಆಗ್ತಾರೆ. ಬೇಗ ಹಾಸ್ಪಿಟಲಿಗೆ ಬರ್ತಾರೆ. ಮಗನೇ, ಏನಾಯ್ತು ನನ್ನ ಸೊಸೆಗೆ? ಯಾರು ಏನು ಮಾಡಿದ್ರು? ಡಾಕ್ಟರ್ ಏನು ಹೇಳಿದ್ರು? ಇವಾಗ ಹೇಗಿದ್ದಾಳೋ? ಯಾಕೋ ಅವಳು ಏನು ಮಾತೇ ಆಡ್ತಿಲ್ಲ.
ಅದು ಅಮ್ಮ, ಯಾರು ಏನು ಅಂತ ನನಗೂ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ. ಆದರೆ ಸಾಕ್ಷಿಗೆ ತುಂಬ ಪೆಟ್ಟಾಗಿದೆ ಅಮ್ಮ. ಡಾಕ್ಟರ್ ಕೂಡ ಏನೂ ಹೇಳ್ತಿಲ್ಲ.
ಇದೇನೋ ಹೀಗೆ ಹೇಳ್ತಿದ್ಯಾ? ಬೀಗ್ರು ಮನೆಗೆ ಗೊತ್ತಾದ್ರೆ ಅವ್ರು ಎಷ್ಟು ಸಂಕಟ ಪಡ್ತಾರೋ ಏನೋ. ಎಷ್ಟೇ ಅಂದ್ರೂ ಹೆತ್ತು ಮಗಳು. ನನಗೆ ನನ್ನ ಸೊಸೆ ನೋಡಿ ಇಷ್ಟೊಂದು ಸಂಕಟ ಆಗ್ತಿದೆ, ಇನ್ನ ಅವರಿಗೆ ಹೇಗಾಗ್ಬೇಡ ಹೇಳು. ನೀನೇ ಹೋಗಿದ್ಯಲ್ಲೋ ಕರ್ಕೊಂಡು ಬರ್ತೀನಿ ಅಂತ, ಆದರೂ ಯಾಕೋ ಹೀಗಾಯ್ತು ನನ್ನ ಸೊಸೆಗೆ.
ಹೌದಮ್ಮ, ಕರ್ಕೊಂಡು ಬರೋಕೆ ಹೋಗಿದ್ದು. ಆದರೆ ಅವಳು ನನ್ನ ಜೀವ ಉಳ್ಸೋಕೆ ಹೋಗಿ ಅವಳ ಜೀವನ ಅಡ್ಡ ಇಟ್ಲು. ನೋಡು ಇವಾಗ ಹೇಗೆ ಮಲಗಿದಾಳೆ ಅಂತ.
ಅದೇ ಕಣೋ ಗಂಡ ಹೆಂಡತಿ ಸಂಸಾರ ಅಂದರೆ. ಗಂಡನ್ ಕಷ್ಟ ಅಂತ ಬಂದರೆ ಹೆಂಡತಿ ಹೆಗಲು ಕೊಡಬೇಕು, ಹೆಂಡತಿ ಕಷ್ಟ ಅಂತ ಬಂದರೆ ಗಂಡ ನೆರಳಾಗಿ ನಿಲ್ಬೇಕು. ಇದೇ ಸಂಸಾರ ಅಂದರೆ.
ಏನಮ್ಮ ಹೇಳ್ತಿದ್ಯಾ ನೀನು? ನನ್ನ ಜೀವ ಉಳ್ಸೋಕೆ ಹೋಗಿ ಅವಳ ಜೀವನ ಪಣಕ್ಕಿಡೋದು ಎಷ್ಟು ಸರಿ ಹೇಳು?
ಗಂಡ ಹೆಂಡತಿ ಸಂಬಂಧ ಅಂದ್ರೇ ಅದು ಕಣೋ. ಮದುವೆ ಆಗಿ ಇಬ್ರು ನಮ್ಮ ಕಷ್ಟ ಸುಖನ ಸಮನಾಗಿ ಹಂಚ್ಕೋತೀವಿ ಅಂತ ಸಪ್ತಪದಿ ತುಳಿವಾಗಲೇ ಎಲ್ಲ ಗಂಡ ಹೆಂಡತಿನೂ ಮಾತು ಕೊಟ್ಟಿರ್ತಾರೆ. ಈ ಮದುವೆ ಆಗಿರೋ ನಮ್ಮ ಸಂಬಂಧ ಏಳೇಳು ಜನ್ಮಕ್ಕೂ ಇವನೇ ನನ್ನ ಗಂಡ ಆಗಿ ಬರಲಿ, ಇವಳೇ ನನ್ನ ಹೆಂಡತಿ ಆಗಿರಲಿ ಅಂತ ಕಣೋ ಎಲ್ಲ ದಂಪತಿಗಳು ಈ ಸಪ್ತಪದಿನ ತುಳಿಯೋದು. ಇವಾಗ ನೋಡು, ಹೆಂಡತಿ ಕಾಣಲಿಲ್ಲ ಅಂತ ನೀನು ಎಷ್ಟು ಸಂಕಟ ಪಟ್ಟೆ. ಹಾಗೆ ನಿನಗೇನಾದರೂ ತೊಂದರೆ ಆಗುತ್ತಿದೆ ಅಂತ ಗೊತ್ತಾದಾಗಲೇ ಅವಳ ಜೀವನೇ ಪಣಕ್ಕಿಟ್ಟು ನಿನ್ನ ಜೀವನ ಉಳಿಸ್ಕೊಂಡಿದ್ದಾಳೆ ತಾನೆ. ಶಿವ ಪಾರ್ವತಿ ಪ್ರತಿರೂಪನೇ ಗಂಡ ಹೆಂಡತಿ ಕಣೋ. ನೀನೇನು ಚಿಂತೆ ಮಾಡಬೇಡ ಮಗನೇ, ನಿನ್ನ ಹೆಂಡತಿಗೆ ಏನೂ ಆಗಲ್ಲ ಕಣೋ. ನನ್ನ ಸೊಸೆ ಚಿನ್ನದಂತವಳು, ಅವಳಿಗೆ ದೇವರು ಯಾವತ್ತೂ ಕೈ ಬಿಡಲ್ಲ. ನೀನು ಧೈರ್ಯವಾಗಿರೋ.
ನಾನೇನೋ ಒಪ್ಪಂದಕ್ಕೆ ಮದುವೆ ಆಗಿದ್ದೀನಿ, ಆದರೆ ಸಾಕ್ಷಿ ನನಗೋಸ್ಕರ ಅವಳ ಜೀವನೇ ಪಣಕ್ಕಿಟ್ಟು ನನ್ನ ಜೀವ ಉಳಿಸಿದ್ಲು. ಇದ್ರ ಅರ್ಥ ಏನು ದೇವ್ರೇ? ನನಗೇನೂ ಅರ್ಥ ಆಗ್ತಿಲ್ಲ. ಅವರೆಲ್ಲ ಯಾರು? ಸಾಕ್ಷಿನ ಯಾಕೆ ಹಿಡ್ಕೊಂಡಿದ್ರು? ಸಾಕ್ಷಿ ಯಾಕೆ ನನ್ನ ಜೀವಕ್ಕೋಸ್ಕರ ಅವಳ ಜೀವನ ಅಪಾಯ ಮಾಡ್ಕೊಂಡ್ಲು? ನನಗಿದಕ್ಕೆಲ್ಲ ಉತ್ತರ ಸಿಗಬೇಕು ಅಂದರೆ ಸಾಕ್ಷಿಗೆ ಏನೂ ಆಗಬಾರ್ದು. ಪ್ಲೀಸ್ ದೇವ್ರೆ, ನನ್ನ ಹೆಂಡತಿ ಉಳಿಸ್ಕೊಡು. ನನ್ನ ಹೆಂಡ್ತಿಗೆ ಏನೂ ಆಗದಿರೋ ಹಾಗೆ ನೋಡ್ಕೊ ಭಗವಂತ.
ತಾಯಿ ಹೇಳಿದ ಮಾತಿಂದ ಪ್ರವೀಣ್ಗೆ ಸ್ವಲ್ಪ ಚಿಂತೆ ಶುರುವಾಗುತ್ತೆ. ಈ ಒಪ್ಪಂದದ ಮದುವೆಲಿ ನಮ್ಮಿಬ್ಬರಿಗೂ ದೂರ ಆದರೆ ಸಾಕು ಅಂತ ಅಂದ್ಕೊಂಡು ಕಾಯ್ತಾ ಇದ್ದೀವಿ. ಆದರೆ ಇಷ್ಟೆಲ್ಲ ರಿಸ್ಕ್ ತಗೊಂಡು ಸಾಕ್ಷಿ ಯಾಕೆ ನನ್ನ ಜೀವ ಉಳಿಸಿದ್ಲು ಅಂತ ಯೋಚನೆ ಮಾಡ್ತಿರ್ತಾನೆ. ಆದರೆ ಸಾಕ್ಷಿಗೆ ಮಾತ್ರ ಇನ್ನೂ ಪ್ರಜ್ಞೆನೇ ಬಂದಿರಲ್ಲ. ಇದರಿಂದ ಮನೆಯವರೆಲ್ಲರೂ ತುಂಬ ಟೆನ್ಷನ್ ಆಗಿರ್ತಾರೆ. ಹೀಗೆ 2 ದಿನ ಕಳೆಯುತ್ತೆ. 2 ದಿನ ಆದಮೇಲೆ ಸಾಕ್ಷಿಗೆ ಪ್ರಜ್ಞೆ ಬರುತ್ತೆ. ಮನೆಯವರೆಲ್ರಿಗೂ ತುಂಬ ಖುಷಿಯಾಗುತ್ತೆ.
ಸಾಕ್ಷಿನ ಮನೆಗೆ ಕರ್ಕೊಂಡು ಬರ್ತಾರೆ. ಸಾಕ್ಷಿಗೆ ತುಂಬ ಪೆಟ್ಟಾಗಿದ್ರಿಂದ ಯಾವುದೇ ರೀತಿ ಕೆಲಸ ಮಾಡಬಾರ್ದು, ಫುಲ್ ರೆಸ್ಟ್ ಮಾಡಬೇಕು ಅಂತ ಡಾಕ್ಟರ್ ಹೇಳಿರ್ತಾರೆ. ಹಾಗಾಗಿ ಅವಳೆಲ್ಲ ಕೆಲಸನೂ ತನ್ನ ಅತ್ತೆ ಮತ್ತು ಗಂಡನೇ ಮಾಡ್ಕೊಡ್ತಾ ಇರ್ತಾರೆ.
ಸಾಕ್ಷಿ, ಟ್ಯಾಬ್ಲೆಟ್ ತಗೋಬೇಕು, ನೀನಿನ್ನೂ ತಿಂಡಿ ತಿಂದಿಲ್ಲ. ಅಮ್ಮ ಬೇರೆ ಇಲ್ಲ, ತರಕಾರಿ ತೊಗೊಂಡು ಬರ್ತೀನಿ ಅಂತ ಮಾರ್ಕೆಟಿಗೆ ಹೋಗಿದ್ದಾಳೆ. ನಿನ್ನ ಅಭ್ಯಂತರ ಏನೂ ಇಲ್ಲ ಅಂದರೆ ನಾನೇ ನಿನಗೆ ತಿಂಡಿ ತಿನ್ನಿಸ್ತೀನಿ, ಆಮೇಲೆ ಟ್ಯಾಬ್ಲೆಟ್ ತೊಗೊಳ್ಬೋದು. ಯಾಕಂದರೆ ಅಮ್ಮ ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಆಮೇಲೆ ಟ್ಯಾಬ್ಲೆಟ್ ತೊಗೊಳ್ಳೋದು ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ.
ಓ ಹೌದಾ, ಸರಿ ಪರವಾಗಿಲ್ಲ, ನೀವೇ ತಿನ್ನಿಸಿ, ನನಗೆ ತುಂಬ ಹಸುವಾಗ್ತಿದೆ.
ಸಾಕ್ಷಿ, ನೀನೇನು ಅಂದ್ಕೊಂಡಿಲ್ಲ ಅಂದರೆ ಅವತ್ತು ಯಾಕೆ ಮನೆಗೆ ಬರೋದು ಲೇಟ್ ಆಯಿತು ಅಂತ ಕೇಳ್ಬೋದಾ? ಒತ್ತಾಯ ಏನಿಲ್ಲ, ಇಷ್ಟ ಇದ್ದರೆ ಹೇಳು, ಹೇಳೋಕೆ ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಒತ್ತಾಯ ಏನಿಲ್ಲ, ಸುಮ್ಮನೆ ಕೇಳಿದೆ ಅಷ್ಟೆ.
ಅದೇನಂದರೆ ನಾನು ಆಫೀಸಿಂದ ಬರ್ತಾ ಇದ್ದೆ, ಅವಾಗ ಒಂದು ಪುಟ್ಟ ಹುಡುಗ ಬಂದು, ಅಕ್ಕ ನನ್ನ ತಾಯಿಗೆ ಹುಷಾರಿಲ್ಲ, ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಕು, ಬನ್ನಿ ಅಕ್ಕ ಹೆಲ್ಪ್ ಮಾಡಿ ಅಂತ ಕೇಳ್ದ. ನನಗೂ ಪಾಪ ಅನಿಸಿ ಅವನ ಜೊತೆ ಹೋದೆ. ಆದರೆ ಅಲ್ಲಿ ತರುಣ್ ಇದ್ದ. ಆಮೇಲೆ ಗೊತ್ತಾಯ್ತು ಆ ಪುಟ್ಟ ಹುಡುಗನ್ನ ತರುಣ್ ಹೆದರಿಸ್ಬಿಟ್ಟು ನನ್ನ ಹತ್ರ ಕಳಿಸಿದ್ದ ಅಂತ.
ಓ ಹೌದಾ, ಸರಿ ಹೋಗಲಿ ಬಿಡು, ಇವಾಗ ಗೊತ್ತಾಯ್ತಲ್ಲ. ಇನ್ಮೇಲಿಂದ ಯಾರಾದರೂ ಬಂದು ಕರೆದ್ರೆ ನೀನು ಹೋಗಬೇಡ ಆಯಿತಾ ಸಾಕ್ಷಿ? ಇವಾಗೇನೋ ನಾನಿದ್ದೆ, ಆದರೆ ಮುಂದೆ ಡಿವೋರ್ಸ್ ಎಲ್ಲ ತೊಗೊಂಡ್ಮೇಲೆ ನಾನಿರಲ್ಲ ಅಲ್ವಾ ನಿನ್ನನ್ನು ಹುಡ್ಕೋಕೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಪ್ರವೀಣ್, ತರುಣ್ ಯಾರು ಅಂತ ಕೇಳಲೇ ಇಲ್ಲ ನೀವು, ಯಾಕೆ?
ನನ್ನ ಹತ್ರ ಹೇಳಬೇಕು ಅಂತ ಅನಿಸಿದರೆ ಅವನ ಬಗ್ಗೆ ನೀನೇ ಹೇಳ್ತಿದ್ದೆ ಅಲ್ವಾ? ಅಷ್ಟಕ್ಕೂ ಇವತ್ತಿದ್ದು ನಾಳೆ ಹೋಗೋನು ನಾನು, ನನಗೆ ಯಾಕೆ ಹೇಳೋ ನಿನ್ನ ಪರ್ಸ್ನಲ್ ವಿಷಯ ಎಲ್ಲ?
ಪರ್ಸ್ನಲ್ ಅಂತ ಏನಿಲ್ಲ ಪ್ರವೀಣ್, ಅವನು ನಾನು ಪ್ರೀತಿ ಮಾಡಿದ ಹುಡುಗ, ಅವನಂದರೆ ನನಗೆ ತುಂಬ ಇಷ್ಟ. ಆದರೆ ಒಂದು ಟೈಮಲ್ಲಿ ನಾನು ನಿಜವಾಗ್ಲೂ ಪ್ರೀತಿ ಮಾಡಿದ್ದೆ, ಆದರೆ ಅವನು ಮಾತ್ರ ನನ್ನ ಒಂದು ದಿನಕ್ಕೋಸ್ಕರ ಮಾತ್ರ ಪ್ರೀತಿ ಮಾಡಿದ್ದ. ನಾನು ಅವನ ಜೊತೆ ಒಂದಿನ ಲಾಡ್ಜಿಗೆ ಬರಬೇಕಂತೆ, ಆಮೇಲಿಂದ ಅವನು ನನ್ನ ಸುದ್ದಿಗೆ ಬರಲ್ವಂತೆ. ಹೇಗೇಗೋ ಅಸಹ್ಯವಾಗಿ ಮಾತಾಡ್ತಿದ್ದ. ಅದು ಅಲ್ಲದೆ ನನ್ನ ಜೊತೆ ತುಂಬ ಮಿಸ್ಬಿಹೇವ್ ಮಾಡ್ತಿದ್ದ. ಅವ್ನು ಮಾಡ್ದಾಗಿಂದ ನನ್ನ ಲೈಫ್ನಲ್ಲಿ ಹುಡುಗರ ಮೇಲೆ ನಂಬಿಕೆನೇ ಹೋಗಿದೆ. ಅದಕ್ಕೆ ನನಗೆ ಈ ಮದುವೆ ಆಗೋಕ್ಕೂ ಇಷ್ಟ ಇರಲಿಲ್ಲ. ಆದರೆ ಮನೆಯವ್ರ ಒತ್ತಾಯಕ್ಕೆ ಅವ್ರಿಗೇನು ಹೇಳೋಕ್ಕಾಗದೆ ಮದುವೆಗೆ ಒಪ್ಕೊಂಡೆ ಅಷ್ಟೆ.
ಓ, ಇದಕ್ಕೇನಾ ಯಾವಾಗಲೂ ನನ್ನ ಮೇಲೆ ಗುರ್ರ ಅಂತಿರೋದು?
ಅದು ಹಾಗಲ್ಲ ಪ್ರವೀಣ್.
ಅಲ್ಲ ಸಾಕ್ಷಿ, ಮನೆಯವ್ರ ಒತ್ತಾಯಕ್ಕೆ ಅಂತ ಮದುವೆ ಆಗಿದೆಯಾ ನಿಜ, ನಾನು ಅವನ ಥರನೇ ಮಾಡಿದರೆ ಏನು ಮಾಡ್ತಿದ್ದೆ?
ಹಾಗೇನಿಲ್ಲ ಪ್ರವೀಣ್, ಮೊದಲು ಸ್ವಲ್ಪ ಭಯ ಆಗ್ತಿತ್ತು ನಿಮ್ಮ ಬಗ್ಗೆನೂ. ಆದರೆ ಅತ್ತೆ ಬಂದಮೇಲೆ ನಾನು ಇಲ್ಲಿಗೆ ಬಂದು ನಿಮ್ಮ ಜೊತೆನೇ ಇರೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ಹಾಗೆಲ್ಲ ಅನ್ನಿಸ್ತಾ ಇಲ್ಲ, ಸ್ವಲ್ಪ ನಂಬಿಕೆ ಬಂದಿದೆ.
ನೋಡು ಸಾಕ್ಷಿ, ನೀನು ತಿಳ್ಕೊಂಡಿರೋದೇ ತಪ್ಪು. ಯಾರೋ ಒಬ್ಬ ಹುಡುಗ ನಿನ್ನ ಜೊತೆಗೆ ತಪ್ಪಾಗಿ ನಡ್ಕೊಂಡ ಅಂತ ಎಲ್ಲ ಹುಡುಗರು ಕೂಡ ಹಾಗೇ ಇರ್ತಾರೆ ಅಂತ ಅಂದ್ಕೊಳ್ಳೋದು ಸರಿಯಲ್ಲ. ಎಲ್ಲ ಹುಡುಗರು ಹಾಗೇನಿರಲ್ಲ, ಕೆಲವರು ತುಂಬ ಒಳ್ಳೆಯವರು ಇರ್ತಾರೆ.
ನೀವು ಹೇಳೋದು ನಿಜ, ಆದರೆ ನನಗೆ ನಂಬಿಕೆ ಬರಬೇಕಲ್ವಾ? ಒಂದು ಸಾರಿ ಎಕ್ಸ್ಪೀರಿಯನ್ಸ್ ಆದಮೇಲೆ ಯಾರನ್ನು ನಂಬೋಕ್ಕೂ ಭಯ. ಆದರೆ ನಿಮ್ಮ ವಿಷಯದಲ್ಲಿ ಹಾಗಾಗಿಲ್ಲ, ನನಗೆ ಒಂಥರ ನಂಬಿಕೆ ಇದೆ. ಹಾಗೆ ನನ್ನ ಹುಡ್ಕೊಂಡು ಬಂದಿದ್ದಕ್ಕೆ ತುಂಬ thanks.
ಸಾಕ್ಷಿ, ನೀನು ನನ್ನ ಹೆಂಡತಿ ಕಣೆ, ಅಷ್ಟು ಸುಲಭಕ್ಕೆ ಎಲ್ಲಾದರೂ ಹೋಗೋಕೆ ಬಿಡ್ತೀನಾ ಹೇಳು?
ಸಾಕ್ಷಿ ಮತ್ತು ಪ್ರವೀಣ್ ಅವರಿಗೆ ತಿಳಿದೇನೆ ಒಬ್ರನ್ನೊಬ್ರು ಇಷ್ಟಪಡೋಕೆ ಶುರು ಮಾಡಿರ್ತಾರೆ. ಆವಾಗ ದೂರ ಆಗಬೇಕು ಅಂತಾನೆ ಕಾಯ್ತಾ ಇದ್ದವರು ಇವಾಗ ಒಪ್ಪಂದ, ಡಿವೋರ್ಸ್ ಅನ್ನೋ ಪದ ಕೇಳಿದ್ರೇನೆ ಯಾವುದೋ ಒಂದು ಮೂಲೆಯಲ್ಲಿ ಮನಸ್ಸು ನೋವು ಪಡ್ತಾ ಇರತ್ತೆ ಇಬ್ಬರಿಗೂ. ಇಬ್ರು ಮನಸ್ಸಲ್ಲೂ ಚಿಗುರೊಡೆದಿರೋ ಈ ಪ್ರೀತಿ ಮುಂದೆ ಇಬ್ಬರಿಗೂ ಅರಿವಾಗತ್ತಾ ಅಥವಾ ಇವರ ಒಪ್ಪಂದದ ಪ್ರಕಾರನೇ ಇಬ್ಬರು ಬೇರೆ ಬೇರೆ ಆಗ್ತಾರಾ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.